ತಾಲೂಕಾ ಕುಂಬಾರ ಸಮಾಜ ಅಧ್ಯಕ್ಷರು ಜಯಪ್ರಕಾಶ್ ಎಸ್ ಕುಂಬಾರ್ ಸರ್ ಅವರು ವೇದಿಕೆಗೆ ಬರಬೇಕು. ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮದ ಉದ್ಘಾಟನೆ ವಚನ ಸಾಹಿತ್ಯದ ಮೂಲಕ, ವಚನಗಳ ಮೂಲಕ ಎಲ್ಲರ ಬದುಕಲ್ಲೂ ಹನ್ನೆರಡನೇ ಶತಮಾನದಲ್ಲಿ ಶರಣರು ಕೂಡ ಸತ್ಯ ಕಾಯಕ, ಶುದ್ಧ ಕಾಯಕ ಮಾಡುವಂಥ ಸಂದರ್ಭದಲ್ಲಿ ಅದೆಷ್ಟೇ ತೊಂದರೆಗಳು ಬಂದರೂ ಕೂಡ ಶರಣರ ಕಾಯಕ ಅದು ಎಲ್ಲರಿಗೂ ಒಂದು ನಿಷ್ಠೆ ಆಗಿತ್ತು. ಈ ಸಂದರ್ಭದಲ್ಲಿ ಉದ್ಘಾಟನೆ ನೆರವೇರ್ತಾ ಇದೆ. ಸೊ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಕಾರ್ಯಕ್ರಮ ಉದ್ಘಾಟನೆಯನ್ನು ನೆರವೇರಿಸಿರುವ ವೇದಿಕೆ ಮೇಲೆ ದಿವ್ಯ ಸನ್ನಿಧಾನದ ಪಾಲಿಸಿರುವ ಪರಮ ಪೂಜ್ಯರಿಗೂ ಎಲ್ಲ ಅತಿಥಿ ಗಣ್ಯರಿಗೂ ಅನಂತ ಶರಣು ಶರಣಾರ್ಥಿಗಳನ್ನ ತಿಳಿಸ್ತಾ, ನಿಜಕ್ಕೂ ಮತ್ತೊಮ್ಮೆ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಉದ್ಘಾಟನೆ ನೆರವೇರಿಸಿರುವಂತಹ ಶ್ರೀ ಲೋಖಂಡಯ್ಯನವರಿಗೂ.